ಒಲವಿನ ಚೆಲುವೆಗೆ ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್, ಅಂಕೋಲ. ನೋಡುವ ಕಣಗಳಲ್ಲಿಯೇ ಸೌಂದರ್ಯವಿದೆ, ಪ್ರೀತಿ ಹೃದಯದಿಂದ ಹುಟ್ಟುತ್ತದೆ ಎಂಬುದೇ ಈ ಕವನದ ಸಾರಾಂಶ. ಒಲವಿನ ಚೆಲುವೆಗೆ. ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ಎಚ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ ಮುಖಾಂತರ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಒಲವಿನ ಚೆಲುವಿಗೆ. ಒಲವಿನ ಚೆಲುವಿಗೆ. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಒಲವಿನ ಚೆಲುವಿಗೆ. ನೀ ಮುಂಗುರುಳ ತೀಡಿ ಹುಬ್ಬಿನಲ್ಲಿ ನೋಡಿ ನಕ್ಕಾಗ, ನೀ ಮುಂಗುರುಳ ತೀಡಿ ಹುಬ್ಬಿನಲ್ಲಿ ನೋಡಿ ನಕ್ಕಾಗ, ನನ್ನ ಹೃದಯದ ಬಡಿತ ಡಬ ಡಬ ಸದ್ದು ವೇಗವಾದಾಗ, ನನ್ನ ಹೃದಯದ ಬಡಿತದ ಡಬ ಡಬ ಶಬ್ದ ವೇಗವಾದಾಗ, ನನ್ನ ಹೃದಯದ ಪ್ರೀತಿಯ ಶೃಂಗಾರ ಕಾವ್ಯ ನೀನು, ನನ್ನ ಹೃದಯದ ಪ್ರೀತಿಯ ಶೃಂಗಾರ ಕಾವ್ಯ ನೀನು, ನಿನ್ನ ಕುಡಿನೋಟದ ಒಳಗಿರುವ ಅಂತರ್ಯವನ ಅರಿಯ ನೀನು, ನನ್ನ ಹೃದಯದ ಪ್ರೀತಿಯ ಶೃಂಗಾರ ಕಾವ್ಯ ನೀನು, ನಿನ್ನ ಕುಡಿನೋಟದ ಒಳಗಿರುವ ಅಂತರ್ಯನ ಅರಿಯ ನೀನು. ನೋಡುವ ಕಣ್ಣಲ್ಲೇ ಸೌಂದರ್ಯವಿದೆ ಗೆಳತಿ, ನೋಡುವ ಕಣ್ಣಲ್ಲೇ ಸೌಂದರ್ಯವಿದೆ ಗೆಳತಿ, ನೀ ನಿನ್ನ ಸುಂದರವಾದ ಕಣ್ಣುಗಳಿಗೆ ಕನ್ನಡಕ ಹಾಕಿದ್ದರೂ ನೀ ನನ್ನ ಜೀವದ ಕಣ್ಣೇ ಆಗಿರುವೆ ನನ್ನ ಒಡತಿ. ನೋಡುವ ಕಣ್ಣಲ್ಲೇ ಸೌಂದರ್ಯವಿದೆ ಗೆಳತಿ, ನೀ ನಿನ್ನ ಸುಂದರವಾದ ಕಣ್ಣುಗಳಿಗೆ ಕನ್ನಡಕ ಹಾಕಿದ್ದರೂ ನೀ ನನ್ನ ಜೀವದ ಗೆಳತಿಯೇ ಆಗಿರು, ಜೀವದ ಕಣ್ಣೇ ಆಗಿರುವೆ ನನ್ನ ಒಡತಿ. ನಿನ್ನ ಹಠ ನಿನ್ನ ತುಂಟಾಟ ನೋಡುತ್ತಲೇ ನಾ ಮುಗ್ಧನಾದೆ, ನಿನ್ನ ಹಠ ನಿನ್ನ ತುಂಟಾಟ ನೋಡುತ್ತಲೇ ನಾ ಮುಗ್ಧನಾದೆ, ಕವಿಯ ಕಾವ್ಯದ ಚಾರುಲತೆ ನೀನು, ನಿನ್ನ ಪ್ರೀತಿಗೆ ನಾ ಮೂಕನಾದೆ. ನಿನ್ನ ಹಠ ನಿನ್ನ ತುಂಟಾಟ ನೋಡುತ್ತಲೇ ನಾ ಮುಗ್ಧನಾದೆ, ಕವಿಯ ಕಾವ್ಯದ ಚಾರುಲತೆ ನೀನು, ನಿನ್ನ ಪ್ರೀತಿಗೆ ನಾ ಮೂಕನಾದೆ. ಗುಲಾಬಿಯ ಕೊಟ್ಟು ಪ್ರಾರಂಭಿಸಿದ ನಮ್ಮಿಬ್ಬರ ಪ್ರೇಮ ಪರಿಣಯ, ಗುಲಾಬಿಯ ಕೊಟ್ಟು ಪ್ರಾರಂಭಿಸಿದ ನಮ್ಮಿಬ್ಬರ ಪ್ರೇಮ ಪರಿಣಯ, ಈ ಜೀವ ಜೀವನದ ಉಸಿರು ನೀನು, ಈ ಜೀವ ಜೀವನದ ಉಸಿರು ನೀನು, ನೀನಿಲ್ಲದ ಬದುಕು ಲೇಖನಿ ಇಲ್ಲದ ಕಾಗದದಂತೆ ಪ್ರೇಮ ಪ್ರಳಯ. ಗುಲಾಬಿಯ ಕೊಟ್ಟು ಪ್ರಾರಂಭಿಸಿದ ನಮ್ಮಿಬ್ಬರ ಪ್ರೇಮ ಪರಿಣಯ, ಈ ಜೀವ ಜೀವನದ ಉಸಿರು ನೀನು, ನೀನಿಲ್ಲದ ಬದುಕು ಲೇಖನಿ ಇಲ್ಲದ ಕಾಗದದಂತೆ ಪ್ರೇಮ ಪ್ರಳಯ. ನಿನ್ನ ನೋಡದಿದ್ದರೆ ಏನೋ ಜೀವ ಹೋಗಿ ಬಂದ ಅನುಭವ, ನಿನ್ನ ನೋಡದಿದ್ದರೆ ಏನೋ ಜೀವ ಹೋಗಿ ಬಂದ ಅನುಭವ, ನೀ ಮಾತಾಡದೆ ಮಾತು ಬಿಟ್ಟಾಗ ಏನೋ ಹೊಟ್ಟೆಯಲ್ಲಿ ಆಗುತ್ತಿತ್ತು ಕಲರವ. ನಿನ್ನ ನೋಡದಿದ್ದರೆ ಏನೋ ಜೀವ ಹೋಗಿ ಬಂದ ಅನುಭವ, ನೀ ಮಾತಾಡದೆ ಮಾತು ಬಿಟ್ಟಾಗ ಏನೋ ಹೊಟ್ಟೆಯಲ್ಲಿ ಆಗುತ್ತಿತ್ತು ಕಲರವ.
ಅಂತಿಂತ ಪ್ರೇಮದ ಸಲ್ಲಾಪವಲ್ಲ ನಮ್ಮ ಪ್ರೀತಿ, ಅಂತಿಂತ ಪ್ರೇಮದ ಸಲ್ಲಾಪವಲ್ಲ ನಮ್ಮ ಪ್ರೀತಿ. ನೀ ನನ್ನ ಜೀವನದ ಇಟ್ಟ ಪ್ರತಿ ಹೆಜ್ಜೆಯಲ್ಲೂ ಇತ್ತು ಒಂದು ನೀತಿ. ಅಂತಿಂತ ಪ್ರೇಮದ ಸಲ್ಲಾಪವಲ್ಲ ನಮ್ಮ ಪ್ರೀತಿ, ನೀ ನನ್ನ ಜೀವನದ ಇಟ್ಟ ಪ್ರತಿ ಹೆಜ್ಜೆಯಲ್ಲೂ ಇತ್ತು ಒಂದು ನೀತಿ. ನೀತಿ ಮೀರಿದ ಪ್ರೀತಿಗೆ ಇರುತ್ತಿತ್ತು ಸದಾ ನಿನ್ನ ಕೋಪದ ಶ್ರುತಿ. ನಿನ್ನ ನಿನ್ ನೀ ನನ್ನ ಜೀವನದ ಇಟ್ಟ ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲೂ ಇತ್ತು ಒಂದು ನೀತಿ. ನೀತಿ ಮೀರಿದ ಪ್ರೀತಿಗೆ ಇರುತ್ತಿತ್ತು ಸದಾ ನಿನ್ನ ಕೋಪದ ಶ್ರುತಿ. ಓ ಚೆಲುವೆ ಎಲ್ಲದರಲ್ಲೂ ಪ್ರೇಮದ ಲತೆ ನೀನು ನನ್ನೊಡತಿ. ಓ ಚೆಲುವೆ ಎಲ್ಲದರಲ್ಲೂ ಪ್ರೇಮದ ಲತೆ ನೀನು ನನ್ನೊಡತಿ. ಕೈಗೆ ಕೈ ಹಿಡಿದು ತನ್ನಿನಿಯ ಎಂದು ಬಿನ್ನಾಣ ಬೀರುವಾಗ, ಕೈಗೆ ಕೈ ಹಿಡಿದು ತನ್ನಿನಿಯ ಎಂದು ಬಿನ್ನಾಣ ಬೀರುವಾಗ, ಇಬ್ಬರು ಮ್ಯಾಚಿಂಗ್ ಮ್ಯಾಚಿಂಗ್ ಎಂದು ಬಣ್ಣ ಬಣ್ಣ ಬಣ್ಣದ ಬಟ್ಟೆಯನ್ನು ತೊಟ್ಟು ನಲಿಯುತ್ತಿರುವಾಗ, ಕೈಗೆ ಕೈ ಹಿಡಿದು ತನ್ನಿನಿಯ ಎಂದು ಬಿನ್ನಾಣ ಬೀರುವಾಗ, ಇಬ್ಬರು ಮ್ಯಾಚಿಂಗ್ ಮ್ಯಾಚಿಂಗ್ ಎಂದು ಬಣ್ಣ ಬಣ್ಣದ ಬಟ್ಟೆಯನ್ನು ತೊಟ್ಟು ನಲಿಯುತ್ತಿರುವಾಗ, ನನ್ನ ಹೊಟ್ಟೆಯನ್ನು ಉರಿಸಲು ನೀನು ಮಾಡುತ್ತಿದ್ದೆ ಮಾತುಗಳ ಸುರಿಮಳೆ. ನನ್ನ ಹೊಟ್ಟೆಯನ್ನು ಉರಿಸಲು ನೀನು ಮಾಡುತ್ತಿದ್ದೆ ಮಾತುಗಳ ಸುರಿಮಳೆ. ನಿನ್ನ ಜೊತೆ ಬದುಕುವ ಕ್ಷಣ ಕ್ಷಣವು ಬಂಗಾರದ ಕ್ಷಣಗಳೇ. ನಿನ್ನ ಜೊತೆ ಬದುಕುವ ಕ್ಷಣ ಕ್ಷಣವು ಬಂಗಾರದ ಕ್ಷಣಗಳೇ. ಹಿಡಿದಿರುವ ನಿನ್ನ ಕೈಯನ್ನು ಜೀವನದಿ ಬಿಡಲಾರೆ. ಹಿಡಿದಿರುವ ನಿನ್ನ ಕೈಯನ್ನು ಜೀವನದಿ ಬಿಡಲಾರೆ. ಆಕಾಶ ನೋಡಿದಾಗ ಆ ಚಂದ್ರನ ಮಧ್ಯೆ ನಿನ್ನ ಮುಖವದನ ಕಾಣೋದು ಓ ನನ್ನಲ್ಲೇ. ಆಕಾಶ ನೋಡಿದಾಗ ಆ ಚಂದ್ರನ ಮಧ್ಯೆ ನಿನ್ನ ಮುಖವದನ ಕಾಣುವುದು ಓ ನನ್ನಲ್ಲೇ. ಓ ನನ್ನ ಜೀವದ ಪ್ರೀತಿಯ ಚೆಲುವಿನ ಕನ್ನಿಕೆ, ಓ ನನ್ನ ಜೀವನದ ಪ್ರೀತಿಯ ಚೆಲುವಿನ ಕನ್ನಿಕೆ, ಮನಸಾರ ನಿನ್ನ ಪುಟ್ಟ ಹೃದಯದಲ್ಲಿಟ್ಟು ನನ್ನ ಪ್ರೀತಿಸೇ. ಓ ನನ್ನ ಜೀವನದ ಪ್ರೀತಿಯ ಚೆಲುವಿನ ಕನ್ನಿಕೆ, ಮನಸಾರ ನಿನ್ನ ಪುಟ್ಟ ಹೃದಯದಲ್ಲಿಟ್ಟು ನನ್ನ ಪ್ರೀತಿಸೇ. ಒಲವಿನ ಚೆಲುವೆಗೆ ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನ ಕವನ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಮಸ್ಕಾರ, ವಂದನೆಗಳು. ಕವನದ ಮನೆ.